ವಿರೋಧ ಪಕ್ಷದವರು ಸ್ಟ್ರಾಂಗ್ ಪಾಯಿಂಟ್ ಏನದಾವ ಆರಿಸ್ಬೇಕು. ಆವಾಗ ಒಬ್ಬನೇ ಇರು ನೀವು. ಮೊದ್ಲಾಗ BJP ಅವರು ಅಲ್ಲಿ ಎಲ್ ಕೆ ಅದ್ವಾನಿ ಒಬ್ಬರೇ ಇಬ್ಬರೇ ಇದ್ದಾಗನು ವಿರೋಧ ಚಾರ ಇಲ್ಲ, ಅದು ಮಾಡ್ಯಾರಲ್ಲ. ಜನಸಂಖ್ಯೆ ಇತ್ತಪ್ಪ ಅಂತ ಗುರ್ತೈತಿ ಇಲ್ಲ.
ಹೆಂಗೆ ತನ್ನಿಂದ ತಾನ ರೋಗ ಕಂಟ್ರೋಲ್ ಮಾಡಿಕೊಳ್ಳುವಂಥ ಶಕ್ತಿ ಹೊಂದಿತ್ತು ಭೂಮಿ ಒಳಗೆ.
ನನ್ನ ಮನೆಗೆ
ಅದಕ್ಕೆ ಕೆಮಿಕಲ್ ಹಾಕಿ ಹಾಕಿ ಎಲ್ಲ ಹೋಗ್ಬಿಟ್ಟೈತಿ.
ಪಾಕಿಸ್ತಾನದವ ಮತ್ತು ಇನ್ನೊಬ್ಬರು ಐತೆ ನೋಡ, ಒಂದು ಹೆಜ್ಜೆ ಒಳಗಿಡಕ್ಕೆ ಸಾಧ್ಯ ಐತನ? ಈಗ ಹೋಲಿ ಎಷ್ಟು, ಈಗ 9 ವರ್ಷದೊಳಗೆ ಬಾಂಬ್ ಬ್ಲಾಸ್ಟ್ ಎಷ್ಟಾಗ್ಯಾವ?
ಹಿಂದೂಸ್ತಾನ ಅಂದ್ರೆ ಹಿಂದೂಗಳ ನಾಡ, ಮತ್ತು ಅದನ್ನು ಹಿಂದೂ ದೇವರನ್ನ ಹಾಳು ಮಾಡಿದ್ರ ಅದನ್ನು ಪುನಶ್ಚೇತನ ಮಾಡಕತ್ಯಾರ ಅಂದಾಗ ಅದು ಎಲ್ಲರಿಗೂ ಸಹಜ ಆಗಿ ಮತ್ತು ಅದು ಹಿಂದೂಗಳಿಗೆ ಸಂತೋಷದ ಸುದ್ದಿ.
ಕಣ್ಣು ಮುಚ್ಚಿ ಐತೆ ನೋಡ, ಮೋದಿನ ಬರ್ಬೇಕಂತೈತೆ. ಹೌದು, ಯಾಕಂತ ಮತ್ತು ಬರತ್ತಾನ ಯಾಕಪ್ಪ? ಹಾಂ, ಯಾಕಂತಂದ್ರೆ ಎಲ್ಲ ಈಗ ನೋಡ್ರಿ, ಮೊನ್ನೆ ಕತಾರ್ ಒಳಗೆ 8 ಮಂದಿ ನೇವಿ ಆಫೀಸರ್ಸನ್ನ ಗಲ್ಲಿಗೇರಿಸ್ಬೇಕಂತ ಅದೇನೋ ಡೀಟೇಲ್ ಕೊಡ್ಲಾರ್ದ ಮಾಡಿದ್ರು. ಇಷ್ಟು ದಿವಸದೊಳಗೆ ಇಮಿಡಿಯೇಟ್ ಅದನ್ನ ಕನ್ವರ್ಟ್ ಆಗಿ ಜೀವಾವಧಿ ಮಾಡಿದರು. ಇನ್ನು ಅದು ಹೋಕೈತೆ, ಅದು ಚೇಂಜ್ ಆಕೈತೆ. ನಾವು ಅವತ್ತು ಬಂದಾಗ ನಮ್ಮ ಮಕ್ಕಳಿಗೆ ಹೇಳಿದ್ ನಾನು, ಅವ್ರ ಗಲ್ಲಿಗೇರಿಸು ಕೊಡೋದಿಲ್ಲ ಅಂದೆ. ಜೀವಾವಧಿ ಕನ್ವರ್ಟ ಅವರ ಇದು ಮಾಡಿಬಿಟ್ರು. ಮತ್ತೆ ಐತೆ ನೋಡ, ಈಗ ಐತೆ ನೋಡ, ಅದು ಜೀವಾವಧಿನೂ ಹೋಕೈತಿ. ನಿಮ್ಮಲ್ಲಿ ಹೆಂಗೂ ಬರ್ತದೆ ನಾ ಹೇಳಿದ್ದು, ಜೀವಾವಧಿನೂ ಹೋಕೈತಿ. ಅದು ಬೇಕ್ರಿ ಸರ. ಈಗ ಫಾರ್ ಎಕ್ಸಾಂಪಲ್ ಸಿದ್ದರಾಮಯ್ಯ ಮೋದಿನ ಏನು ಮಾಡಿ ಬೇಯಬಾರ್ದು. ಮೊನ್ನೆ ಯುಕ್ರೇನ್ ರಷ್ಯಾ ವಾರ ಆದ್ರೆ ಯಾನ ಮೊನ್ನೆ ಎರಡೂ ಪಾರ್ಟಿ ಕಡೆ ಮಾತಾಡಿ ಇಂಡಿಯಾ ಧ್ವಜ ಹಿಡ್ಕೊಂಡು ಬಂದಾರ, ಹೋಗಕ್ಕೆ ಬೇಡ್ರಿ ಅಂತ ಹೇಳಿದ್ರೆ, ಪಾಕಿಸ್ತಾನದವ್ರ ಸಹಿತ ಇಂಡಿಯಾ ಧ್ವಜ ತೊಗೊಂಡು ಇಂಡಿಯಾ ಹೆಸರ ಮೇಲೆ ಬಂದಾರಂತ. ಇದು ನಾನು ನ್ಯೂಸ್ ಓದಿದ್ದು. ಹೌದು, ಅಂದರೆ ಮೋದಿ ಬಂದ ಮೇಲೆ ಯಾ ನಮೂನೆ ಆಗೈತಿ ಹೆಸರಲ್ಲಿ. ಮತ್ತು ಮೊನ್ನೆ ಇದು ಸಿರಿಯಾ ಒಳಗೆ ಆದಾಗ ಅವಾಗ ಎಷ್ಟು ಮಂದಿನ ತೊಗೊಂಡು ಬಂದರು. ಭೂತಾನ್ದವ್ರು ಭೂತಾನ್ ನೇಪಾಳದವ್ರು ಇಂಡಿಯಾಕ್ಕೆ thanks ಹೇಳ್ಯಾರ. ಹ್ಞೂ, ನಮ್ಮ ದೇಶದಾಗಿದ್ದವ್ರು thanks ಹೇಳೋದಿಲ್ಲ. ನಾನು ಕೆಟ್ಟ ಕೆಲಸ ಮಾಡಿದ್ದು ಬೇರೆ, ನೀವು ಇಂಪ್ರೂವ್ಮೆಂಟ್ ಒಳ್ಳೇದು ಮಾಡಿದ್ದಕ್ಕಾರ ಒಂದು ಹೇಳ್ಬೇಕಾ. ಈಗ ಅವ ಯಾವ ಪಾಕಿಸ್ತಾನದವ ಮತ್ತು ಇನ್ನೊಬ್ಬರು ಐತೆ ನೋಡ, ಒಂದು ಹೆಜ್ಜೆ ಒಳಗಿಡಕ್ಕೆ ಸಾಧ್ಯ ಐತನ? ಈಗ ಹೋಲಿ ಎಷ್ಟು, ಈಗ 9 ವರ್ಷದೊಳಗೆ ಬಾಂಬ್ ಬ್ಲಾಸ್ಟ್ ಎಷ್ಟಾಗ್ಯಾವ? ಹಾಂ, ಅದನ್ನು ವಿಚಾರ ಮಾಡಿ. ಅವು ಹುಬ್ಬಳ್ಳಿಯಾಗ ಇಲ್ಲೇ ಚರ್ಚ್ನೊಳಗೆ ಬಾಂಬ್ ಬ್ಲಾಸ್ಟ್ ಆಗಿತ್ತರಪ್ಪ. ಹೌದಾ, ಎಲ್ಲೋ ಬಾರ್ಡ್ರ್ನೊಳಗೆ ಆಗ್ಯಾವ 1 2 3 ಪರವಾಗಿಲ್ಲ. ನಾವು ಹುಬ್ಬಳ್ಳಿಯಾಗಂತೂ ನೋಡ್ತೀವಿ, ಅಡ್ಡಾಡ ಅಷ್ಟು ಸೆಕ್ಯೂರಿಟಿ ಐತಿ, ವಿಚಾರ ಐತಿ. ಕೆಲಸ ಮಾಡಿದ್ರೆ ಬರೋದು ವರ್ಷ ನೀವೆಲ್ಲ ಹಂಗೆ ಹೋಗ. ಈಗ ನಾವೊಂದು ಏನೋ ಕೆಲಸ ಮಾಡಿ ಸಾಧನೆ ಮಾಡಿದ್ರೆ ನನ್ನ ಯಾರು ಹೊಗಳ್ತಾರೆ. ನಾ ಸಾಧನೆ ಮಾಡಲಿಲ್ಲ, ಬೇಯವ್ರು ಇದ್ರ ಸಹಿತಿಗೆ ನಾವು ಆ ಸಾಧನೆ ತಡ್ಕೊಳಕ್ಕಾಗ ಸಂಕಟ ಬೇಯ್ತಾರೆ. ಇಲ್ಲಿಕ ನಾ ಅನ್ನೋನು ಯಾರಿಗೂ ಗುರ್ತಾಗೋದಿಲ್ಲ, ಹಂಗೆ ಹುಟ್ಟಿ ಹಂಗೆ ಸತ್ತು ಹೋಗ್ತೇನೆ. ಅದು ಏನಾರು ಒಂದು ಇರ್ತೈತೆ ಅವ್ರಿಗೆ, ಒಳ್ಳೇದಾಗಿರ್ತದೆ, ಕೆಟ್ಟದಾಗಿರ್ತದೆ. ಹಾಗೆ ಅದ್ರ ಸಲುವಾಗಿ ಮೋದಿ ನೆಕ್ಸ್ಟ್ ಟೈಮ್ ಬರ್ತಾನ, ಬರ್ಬೇಕು ಅಷ್ಟೆ. ಮತ್ತೇನೋ ಹೇಳ್ತಾರೆ, ನೆಕ್ಸ್ಟ್ ಟೈಮ್ 5 ವರ್ಷ ಪೂರ್ತಿ ಮಾಡೋದಿಲ್ಲ, ಮತ್ತೊಬ್ರಿಗೆ ಚಾರ್ಜ್ ಕೊಟ್ಟು ಹೋಗ್ತಾನಂತಾರೆ. ವಿರೋಧ ಪಕ್ಷದವರು ಸ್ಟ್ರಾಂಗ್ ಪಾಯಿಂಟ್ ಏನದಾವ ಆರಿಸ್ಬೇಕು.
ಆವಾಗ ಒಬ್ಬನೇ ಇರ್ಲಿ ನೀವು. ಮೊದ್ಲಾಗ BJP ಅವರು ಅಲ್ಲಿ ಎಲ್.ಕೆ. ಅದ್ವಾನಿ ಒಬ್ಬರೇ ಇಬ್ಬರೇ ಇದ್ದಾಗನು ವಿರೋಧ ಇಲ್ಲ, ಅದು ಮಾಡ್ಯಾರಲ್ಲ. ಜನಸಂಘ ಇತ್ತಪ್ಪ ಅಂತ ಗುರ್ತೈತಿ ಇಲ್ಲ, ವಿರೋಧ ಪಕ್ಷ ಐತಿ ಮಾಡಕತ್ತಾರ ಅಂತೇಳಿ ಹಂಗೆ ಮಟ್ಲ ಸುಮ್ಮನೆ ಬೇರೆ ಪ್ರಶ್ನೆ ಅಲ್ಲ. ಅದಾನಿ ಯಾವ ಕರೆಕ್ಟ್ ರೀ, ಅದಾನಿ ಅಲ್ಲಿಂದ ತಮ್ಮ ಮತ್ತು ರಾಜಸ್ಥಾನ ಗೌರ್ಮೆಂಟ್ ತಮ್ಮದಿತ್ತು, ಈಗ ಇದನ್ನು ಕಲ್ಕತ್ತಾಗ ಒಳಗೆ ಬಂಗಾಳ ಗೌರ್ಮೆಂಟ್ ಹಾಕಿದೈತಿ, ಅಲ್ಲಿ ಪ್ರಾಜೆಕ್ಟ್ ತೊಗೊಂಡ ನಾವ, ಹೌದಲ್ಲ? ಮತ್ತು ಈಗ ಒಬ್ಬನ ಬೇದ್ರ ಅವು ಇದು ಹಿಂಗೆ ಏನೋ ತಪ್ಪು ಹುಡುಕ್ಲಾರ ಬರಲಾರ್ದಂಗೆ ಹೇಳಿದ್ರೆ ನಂಬುತ್ತಾರೆ. ಹೌದು, ಇಲ್ಲಾದ್ರೆ ಕರ್ನಾಟಕದಾಗ ಅಂದ್ರೆ ಮೋದಿ ಅದಾನಿಗೆ ಇದನ್ನು ಮಾಡ್ಯಾನ, ಅಲ್ಲಿ ಅದನ್ನು ಅವಾಗ ಮಾಡ್ಯಾನ, ಇದು ಇವಾಗ ಮಾಡ್ಯಾನ ಹೇಳಿದ್ರೆ ಹೆಂಗೆ ಕತೆ? ಹಂಗಿದ್ರೆ ಅಂದ್ರೆ ಈಗ ಪೊಲಿಟಿಷಿಯನ್ ಯಾರೂ ಮಾಡ್ಲಾರ್ದ ನಿಮ್ಮ ಆಸ್ತಿ ಎಷ್ಟು ಪಟ್ಟಾಗೈತಪ್ಪ. ಈಗ ಅವ ಮೋದಿ ಇದು ಅದಾನಿಗೆ ಮಾಡ್ಯಾನ, ಅಂಬಾನಿಗೆ ಮಾಡ್ಯಾನ, ಓಕೆ ಒಪ್ತೇನೆ. ನಿಮ್ಮ ಏನೂ ಇಲ್ಲ, ನಿಮ್ಮ ಆಸ್ತಿ ಎಷ್ಟು ಪಟ್ಟಾಗೈತಿ, ಇದಕ್ಕೆ ಯಾರು ಕಾರಣ? ಹೌದಲ್ರಿ? ಇವು ನೀವು ಕೇಳೋದು TV ಬಂದವ್ರು ಇವು ಇಂಥವೆಲ್ಲ ಕೇಳೋದಿಲ್ರಿ. ಯಾಕಂತಂದ್ರೆ ಕೇಳಿದಾಗ ಅವಾಗ ಗುರ್ತಾಕೈತಿ, ಹೌದು ಇಂಥವ್ರು ಕೇಳೋರು ಒಬ್ರು ಅದಾರ ಅಂತ ಹೇಳಿ ಕೇಶ ಇದು ಖರೆ ಐತಿ ಅಂದಾಗ ಗುರ್ತ. ಆ್ಯಕ್ಚುಲಿ ಈ ಸಲ ಕರ್ನಾಟಕ BJP ಸೋಲ್ಬೇಕಾದ್ರೆ BJP leaders ಕಾರಣ, ಸ್ಥಳೀಯ BJP leaders ಕಾರಣ. ಹೌದು, ಶೆಟ್ರು ಇಷ್ಟು ದಿವಸ ಟಿಕೆಟ್ ತೊಗೊಂಡ್ರು, ಇಷ್ಟು ದಿವ್ಸ ಆರೀಶ್ ಬಂದರು, ಬಂದ ಕೇಶೆ ಉಂಡು ತಾಟ್ನಾಗನ ಮಾಡ್ತಾರಂದ್ರೆ ಹೆಂಗೆ ಕತಿ ಅದ? ಹಾಂ, ಗಪ್ಪಿದ್ದು ಬಿಡ್ಬೇಕು. ಇವು ಈ ಸಲ ಸ್ವತಂತ್ರ ನಿಂತಿದ್ರೆ ಚಲೋ ಇತ್ತು. ಈಗ ಬಂದ ಮೋದಿನ ಬೈತಾನ ಅಂತಂದ್ರೆ ಹೆಂಗೆ ಕತಿ? ಹೌದು, ಅವಾಗ ಯಾಕೆ ಹೇಳಿರಪ್ಪ ನೀ ಆಸೆ ಮಾಡ್ಕೋಬೇಕಾದ್ರೆ ಬಿಟ್ಟು ಅದಕ್ಕೆ? ಹಾಂ, ಆ್ಯಕ್ಚುಲಿ ನಮ್ಮ ಏರಿಯಾದೊಳಗೆ BJP BJP ಸಲುವಾಗಿ ಓಟ್ ಹಾಕಿದ್ರೆ ಬ್ಯಾಸರಾಗಿ ಹೋಗ್ಬಿಟ್ಟಿದ್ದಾವೆ ಇದಕ್ಕೆ. ಮತ್ತು ಕೆಲಸದವ್ರು ಕೆಲಸ ಮುಂದೆ ಬರಬಾರ್ದು, ಈಗ ಬೇಡ, ತನ್ನ ಮಗನ ನಿಂದಿರ್ಸ್ಬೇಕಾಯ್ತು, ಅದು ಒಂದು ಕಾರಣ ಇತ್ತು. ಬೇಡ ನಾನು ಸಾಕಪ್ಪ, ನಮ್ಮ ಮಗ ಕೊಡ್ರಿ. ಮತ್ತು ಎಲ್ಲ ರಾಜಕಾರಣ ಮಾಡಿದ್ರೆ ಮುಂದೆ ಬರ್ಬೇಕನ್ರಿ, ಹೌದಲ್ರಿ? ಹಂಗೆ ಕೆಲವು ಮಂದಿ ಎಷ್ಟೋ ಮೊದಲಿನ ಇವರೆಲ್ಲ ನಿಜಲಿಂಗಪ್ಪನಕ್ಕಿಂತ ಮೊದಲಿನವ್ರು, ಅವ್ರು ನಿಜಲಿಂಗಪ್ಪ ಸಣ್ಣ ಪುಟ್ಟ ಅಷ್ಟಾಗ್ಯಾವ ಖರೆ, ಅವಾಗ ಅವ್ರು ರಾಜೀನಾಮೆ ಕೊಟ್ಬಿಡ್ತಿದ್ರು ಅಂಥದಕ್ಕೆ. ಈಗ ಐತೆ ನೋಡಿ, ಕಾಲರ್ ಹಿಡ್ಕೊಂಡು ಜೈಲಿಗೆ ಹಾಕಿದ್ರು ಸಹಿತಕ್ಕೆ ಮತ್ತೆ ಬಂದು ಇದನ್ನು ಮಾಡ್ಕೊಂಡು ಬರೋರು ಅಷ್ಟ ಕತೆ.
ಭಾರತ ಕೃಷಿ ಪ್ರಧಾನ ದೇಶ. ಇಲ್ಲಿ ಕೃಷಿ ಮುಖಾಂತರ ಭಾರತ ಮುನ್ನೆಲೆ ಬಂದಿದ್ರು.
TV ಅವ್ರು
ಇಲ್ಲಿ ಅಂಥದ್ದು ಯೂರಿಯಾ ಹಾಕಿ ಹಾಕಿ ಏನ್ ಮಾಡಿದಾರೆ, ನೆಲ ಪೂರ್ವ ವಿಷ ಮಾಡ್ಬಿಟ್ಟಿದಾರ.
ಹ್ಞೂ, ಹೌದು ಹೌದು
ಈಗ ವಾಪಸ್ ಸಾವಯವ ಅಂತೇಳಿ ಟ್ರೈನಿಂಗ್ ಕೊಡ್ಲಿಕ್ಕೆ ಹತ್ರ ದುಡ್ಡು ತಗೊಂಡು ಇದನ್ನ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ ಯಾವ್ದು ಕೃಷಿಕರಾಗಿ?
ಹೌದು. ಏನು ಅದನ್ನೇನು ಸ್ಕೀಮ್ ಮಾಡಿದ್ರಲ್ರಿ, ಗ್ರೀನ್ ರೆವಲ್ಯೂಷನ್ ಅಂತ ಮಾಡಿದ್ರಲ್ಲ, ಹಸಿರು ಕ್ರಾಂತಿ ಅಂತ ಮಾಡಿದ್ರಲ್ಲ, ಅದ ಇದಕ್ಕೆಲ್ಲ ಅದಾವತ್ತ.
ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿ
ಅದು ಮೊದಲು ಏನು ಅವ್ರು ಮಾಡಿದ್ರಲ್ಲ ನಮ್ಮ ಹಿರಿಯರ, ಅದು ಬರೋಬ್ಬರಿನ ಇತ್ತು. ಇದನ್ನೇನು ಹೊಸ ಬೀಜ ಹುಡ್ಕೋದು, ಹೈಬ್ರಿಡ್ ಬೀಜ ಹುಡ್ಕೋದು, ಅದನ್ನ ಮಾಡಕ್ಕೆ ಹೋಗಿ ಹಿಂಗಾಗಿರೋದ್ರಿ.
ಅದ
ಅದು ಮೊದಲು ಹೆಂಗೆ ಯಥಾಸ್ಥಿತಿ ಹೆಂಗಿತ್ತು, ಈಗ ಅದಕ್ಕೆ ಟ್ರೈನಿಂಗ್ ಕೊಡಕತ್ಯಾರ. ಆ ಹಿಂದೆ ನಿಮ್ಮವ್ರು ಹಿಂಗೆ ಮಾಡ್ತಿದ್ರು ಹಳೇದು.
ಅವಾಗ ಯಾರು ಇದನ್ನ ಗೊಬ್ಬರ ಹಾಕ್ರಪ್ಪ ಅಂದ್ರೆ ಇಫ್ಕೋ ಕಂಪ್ನಿಯವರು ಹಳ್ಳಿಗೆ ಬಂದು ರಾತ್ರಿ ಇದನ್ನ TV ತೋರಿಸ್ತಿದ್ರು. ಆಮೇಲೆ ರಾತ್ರಿ ಹೋಗೋ ಮುಂದೆ ಊರು ಮಗ್ಗಲ್ದ ಹೊಲ್ದಾಗ ಯೂರಿಯಾ ಗೊಬ್ಬರ ಹೋಗಿ ಹೋಗಿದ್ರು. 15 ದಿನ ಬಿಟ್ಟು ಬರೋರು ಅವರು. ಇಂಥವ್ರು ಹೊಲ್ದಾಗ ಹಿಂಗೆ ಒಗ್ದಿದ್ವಿ, ಅದು ಹೆಂಗೆ ಬೆಳೆ ಬಂದೈತೆ ನೋಡು, ಹಿಂಗೆ ಆಸೆ ತೋರಿಸಿ ರೈತರಿಗೆ ಅದನ್ನ ಹಾಕಕ್ಕೆ ಹಚ್ಚಿದ್ರಿ. ಈಗ ಹಾಕ್ಬೇಕಂದ್ರೆ ಅವ್ರಿಗೆ ಇಲ್ಲ, ಅದು ಇವ್ರು ತಯಾರು ಮಾಡಿ ಕೊಡೋದು ಆಗವಲ್ದು.
ಸರ್, ಈಗ ನೋಡ್ರಿ, ಎಲ್ಲ ಕೃಷಿಕ ಎಲ್ಲ ಉಚಿತ ಕೊಟ್ರು ಸರ್ಕಾರ.
ಹಾಂ
ಈಗ ಕೃಷಿಕರು ಬೆಂಬಲ ಬೆಲೆ ಕೊಡ್ರಿ ನಮ್ಮ ಬೆಳೆದ ಬೆಳೆಗಳಿಗೆ ಅಂತೇಳಿ ಎಷ್ಟೋ ವರ್ಷಗಳ ಕಾಲ ಅದನ್ನ ಹೋರಾಟ ನಡೆಸ್ಯಾರ.
ಹಾಂ
ಕೃಷಿಕರಿಗೆ ಯಾಕೆ ಬೆಂಬಲ ಬೆಲೆ ಕೊಡ್ತಾ ಇಲ್ಲ? ಈಗ ನೀವು ಬೆಳೆದ್ರ ಬೆಲೆಗೆ ನೀವೇ ಬೆಲೆ ನಿಗದಿ ಮಾಡೋದು
ಸರಿ. ಇನ್ನೊಂದು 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 ಕೃಷಿಕರದ್ದು ಏನು ಐತಲ್ಲ, ಇವು ಏನು ಇದು ಹಸಿರು ಕ್ರಾಂತಿ ಏನು ಮಾಡಿದ್ರಲ್ಲ, ಅದ್ರಲ್ಲಿಂದ ರೀ ಖರ್ಚು ಜಾಸ್ತಿ ಬರಾಕತ್ತೈತಿ, ಉತ್ಪನ್ನ ಇಲ್ಲ.
ಈಗ ಒಂದು ದಿವ್ಸ ಹೆಂಗೆ ಬರ್ತದಂದ್ರೆ, ನಾ ರೈತ ಅದೇನಿ, ನಾ ಬದುಕಬೇಕಾಯ್ತು.
ಉತ್ಪನ್ನ
ಮೊದ್ಲಕ್ಕೆ ಏನು ಮಾಡ್ತಿದ್ದೆ, ಹೊಲ್ದಾಗ ಒಂದು ಅಕಡಿ ಮಡಿಕೆ ಒಂದು ಅಕಡಿ ನನ್ನ ಮನೆ
ಹಿಂಗಾಗಿ ರೈತರಿಗೆ ಬಡತನ ಹೆಚ್ಚಾಗೈತಿ. ಮತ್ತೊಂದು ಏನಿಲ್ಲ ಇಲ್ಲ ಅದ್ರಾಗ. ಭೂಮಿ ಬೆಳಿವಲ್ವು, ಭೂಮಿ ಮೊದಲು ಏನು ಬೆಳಿತಿದ್ವಲ್ಲ ಹಂಗೆ ಬೆಳಿವಲ್ವು.
ನಾ ಯಾರಿಗೂ ಮಾರುದಿಲ್ಲ ಅಂದ್ರೆ ಉಳಿದವೆಲ್ಲ
ಆ ಬೆಳೆ ತೆಗಿಯಕ್ಕೆ ಹೋದಕ್ಕೆ ನಾವು ರೋಗ ಬರಾಕತ್ತಾವು. ಅದನ್ನೆಲ್ಲ ಕೆಮಿಕಲ್ ಹೆಂಗೆ ತನ್ನಿಂದ ತಾನ ರೋಗ ಕಂಟ್ರೋಲ್ ಮಾಡಿಕೊಳ್ಳುವಂಥ ಶಕ್ತಿ ಒಂದಿತ್ತು ಭೂಮಿ ಒಳಗೆ.
ಉಪವಾಸದಿಂದ ಸತ್ತು ಹೋಗ್ತಾರ. ನನ್ನ ಮನೆಗೆ ಎಷ್ಟು ಬೇಕೋ ಅಷ್ಟು ಬೆಳ್ಕೊಂಡ್ರೆ ಆರಾಮಿರ್ತದೆ.
ಅದು ಈ ಕೆಮಿಕಲ್ ಹಾಕಿ ಹಾಕಿ ಎಲ್ಲ ಹೋಗ್ಬಿಟ್ಟೈತಿ.
ಕೊಡುವುದಿಲ್ಲ ಅಂತಾರೆ. ನಾ ಮಾರು, ನಾವು TV ಬೇಕು,
ನಾನು ಆವಾಗ ಔಷಧ
2000
ಅದು ಬೇಕು, ಬೇಕು ಬೇಡ.
ಹೊಡಿತಾರೆ ರೀ.
ಅಲ್ಲಲ್ಲ,
ಈಗ 100 ಕೀಟ ಇದ್ವು ಅಂದ್ರೆ ಒಂದು 25 ಕೀಟ ಹಾನಿ ಇರ್ತಾವೆ ಅದ್ರಾಗ, 75 ಕೀಟ ಉಪಯೋಗ ಇದ್ದದ್ದು ಇರ್ತಾವೆ.
ನಮ್ಮ ಮನೆ ಹೊಲ್ದಾಗ ಏನು ಬೆಳೆದ್ವಿ ಅದನ್ನ ಇದು ಈಗಲ್ಲ, ಇನ್ನೊಂದು 20 ವರ್ಷಕ್ಕರ ಬರ್ತದೆ.
ಅದನ್ನ ಹೊಡೆದು ಅವು ಅವು ಕೂಡ ಸತ್ತು ಹೋಗ್ಬಿಡ್ತಾವೆ.
ಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಹೇಳಿ,
ಹಳ್ಳಿ ಒಳಗೆ ಮಕ್ಕಳು
ವಿಷ ಹಾಕೈತಿ, ಸೆಪ್ಟಿಕ್ ಆಕೈತಿ ರೀ,
ರೈತರು ಎಷ್ಟು ದಿವಸ
ಸೆಪ್ಟಿಕ್.
ದವಾಖಾನೆಗೆ ಹೋಗಿ ಹಾಕ್ಬಿಟ್ಟು. ಹಿಂಗೆ ಎಲ್ಲ ವ್ಯವಸ್ಥೆ ಹಾಳಾಗಿವಿ ಸಾಹೇಬ್ರ.
ಅಲ್ಲ
ಬಸ್ಸಿನ ಉಚಿತ ಕೊಟ್ರ ಅಲ್ಲ, ಅವ್ರು ಎಲ್ಲಿದ ನಮ್ದ ನಮ್ಗೆ ಕೊಡ್ತಾರೆ ಬಿಡ್ರಿ, ಅವ್ರು ಯಾರ ಮನೇನ ತಂದು ಕೊಡೋದಿಲ್ಲ.
ಬರ್ತೈತಿ
ನಾವು ನೀವು ಕೊಟ್ಟದ ಟ್ಯಾಕ್ಸನ್ನು ಕೊಡ್ತಾರೆ, ಒಂದು ನಿಂದ್ರಿಸ್ತಾರ, ಮತ್ತೊಂದು ಕೊಡ್ತಾರೆ.
ಅಲ್ಲ. ನೀವು ಬೀಜ ಹೇಳಿ, ಮೊದ್ಲಕ್ಕೆ ರೈತ ಏನು ಮಾಡ್ತಿದ್ದ, ತಾವು ಬೆಳೆದ್ರೊಳಗಿನ ಬೀಜ ತಗೊಂಡು ಇಡ್ತಿದ್ದ, ಮತ್ತು ಅದನ್ನ ಹಾಕ್ಬೇಕು.
ಈಗ ಮೊದಲು ಒಂದು 50 ಮಂದಿ ಪ್ರಯಾಣ ಮಾಡ್ತಿದ್ರು ಅಂತ ತಿಳ್ಕೊರಿ, ಈಗ 100 ಮಂದಿ ಪ್ರಯಾಣ ಆಗ್ಯಾರ. ಅದ್ರ ತಕ್ಕಂಗೆ ಬಸ್ ಜಾಸ್ತಿ ಬಿಡ್ಬೇಕೋ ಬೇಡ,
ಹಂಗೆ ಮಾಡ್ರಿ.
ಮತ್ತು ಅಸ್ತ ವ್ಯಸ್ತ ಆಗಿಬಿಟ್ಟೈತಿ.
ಎಸ್, ಏನು ಇವರು ರೈತರು ಹೋರಾಡ್ಬೇಕಪ್ಪ ಅಂದ್ರೆ ನಮ್ಮ ಸ್ವಂತ ಬೀಜ ಮಾಡೋರು
ಈಗ ಗದಗಲಿಂದ ಹುಬ್ಬಳ್ಳಿಗೆ ದಿನ ಒಂದು 5,000 ಜನ ಅಡ್ಡಾಡ್ತಾರೆ ಅಂತ ತಿಳ್ಕೊರಿ, ಈಗ 10,000 ಆಗ್ತದ. ಅವು 5,000 ಅಡ್ಡಾಡೋ ಮುಂದೆ ಎಷ್ಟು ಬಸ್ ಅದಾವಲ್ಲ ಅಷ್ಟು ಅದಾವ, ಅದ್ರಾಗ ಇನ್ನೂ 4 ಕಮ್ಮಿ ಆಗ್ಯಾವು ಬಸ್ ಇಲ್ಲ.
ಅವಾಗ
ಸ್ಕೀಮ್ ಮಾಡೋ ಮುಂದೆ ವಿಚಾರ ಮಾಡ್ಬೇಕಾ ಇಲ್ಲ? ಇದನ್ನ ನಾವು ಸ್ಕೀಮ್ ಕೊಟ್ರೆ ಜಾಸ್ತಿ ಆಯ್ಕಾರ ಜನ, ಅದ್ರ ತಕ್ಕಂಗೆ ನಾವು ಬಸ್ ಜಾಸ್ತಿ ಮಾಡ್ಬೇಕು.
ಈ ಮೊದ್ಲೇಕ ಕೋತಂಬರಿ ಬೆಳೆದು
ಇಲ್ಲ ನಾವು ಕೊಟ್ಟ ಸ್ಕೀಮ್ ಅನಾನುಕೂಲ ಆಕೈತೆ ಜನರಿಗೆ.
ನೋಡಿ ಹೆಂಗಾರು
ಒಂದು ಅಂತಾರಾಷ್ಟ್ರ ಮಟ್ಟದೊಳಗೆ ಭಾರತ ತನ್ನನ್ನು ತಾ ಗುರುತಿಸ್ಕೊಂಡೈತಿ. ಬೇರೆ ಈಗ 10 ವರ್ಷದ ಹಿಂದೆ ನಮ್ಮ ಸ್ಥಿತಿ ಹೆಂಗಿತ್ತು, ಇವತ್ತು ಹೆಂಗಿತ್ತು. ನಾವು ಎಲ್ಲರೂ ನಮ್ಮಷ್ಟಕ್ಕೆ ನಾವೇ ತಿಳಿದು ನೋಡಿದ್ರೆ ಈ ಜನರದ ಜೀವನ ಮಟ್ಟ 10 ವರ್ಷದ ಹೆಂಗಿತ್ತು, 10 ವರ್ಷದ ಹಿಂದೆ ಈಗ ಹೆಂಗಾಗೈತಿ.
ಇದು ಕಟೇರಿ ಮಠ ಕೊಲ್ಲಾಪುರ ಅಂತ ಸ್ವಾಮಿಗಳು ಬೆಸ್ಟ್ ಸಾವಯವ ಗೊಬ್ಬರನ
ಹಿಂಗೆಲ್ಲ ಆಗ್ಬೇಕಾರ ಒಬ್ಬ ಮುಖ್ಯ ಎಲ್ಲ ಅವನ ಮಾಡೋಕ್ಕಾಗೋದಿಲ್ಲ, ಅವನಿಂದ ಸಾಕಷ್ಟು ಮಂದಿ ಕಳ್ಳರು ಇರ್ತಾರೆ. ನಾಯಕರ ಚಲೋ ಅದನಲ್ಪ, ಲೀಡ್ರ್ ಅವನ ಆಗಲಿ ಅಂತ ನಮ್ಮ ಆಸೆ. ಹಿಂದೂಸ್ತಾನ ಅಂದ್ರೆ ಹಿಂದೂಗಳ ನಾಡ, ಮತ್ತು ಅದನ್ನು ಹಿಂದೂ ದೇವ್ರನ್ನ ಹಾಳು ಮಾಡಿದ್ರ ಅದನ್ನು ಪುನಶ್ಚೇತನ ಮಾಡಕತ್ಯಾರ ಅಂದಾಗ ಅದು ಎಲ್ಲರಿಗೂ ಸಹಜ ಆಗಿ ಮತ್ತು ಅದು ಹಿಂದೂಗಳಿಗೆ ಸಂತೋಷದ ಸುದ್ದಿ.
ಆಮೇಲೆ
ನಮ್ಮ ದೇಶ ಅದ್ರಾಗ ಯಾವಾಗೂ ಹಿಂದೆ ಉಳ್ದೇ ಇಲ್ರಿ.
ಏನು
ನೀವು ಇಲ್ಲೇ ರಾಮ ಮಂದಿರಕ್ಕೆ ಏನು ಮಾಡ್ತೀರಿ, ಇಲ್ಲೇ ಒಂದು ಸಣ್ಣ ಗುಡಿಗೆ ಹೋಗ್ರಿ ನೀವು, ಅದ್ರ ಕಪಾಟ್ ತೆಗೆದು ನೋಡ್ರಿ ತಿಂಗಳಿಗೆ ಎಷ್ಟು ಕಲೆಕ್ಷನ್ ಆಕೈತಿ ಅನ್ನೋದು. ನಮ್ಮಲ್ಲಿ ಆ ಸಂಸ್ಕೃತಿ ಐತಿ.
ಈ ಯಾವಾಗಿದ್ರೂ ಐತೆ ಅದು.
ಭಾರತ ಉಳಿದ
ರಾಮ ಮಂದಿರಕ್ಕೆ ಅಂತ ಕೊಟ್ಟಾರಂತಿಲ್ಲ, ಈಗಾದರೂ ಐತಿ. ಎಲ್ಲ ದೇವ್ರಿಗೂ ಕಾಣಿಕೆ ಹಾಕುವಂಥದ್ದು ನಮ್ದು ಐತಿ. ಹಿಂದೂಗಳು ಅಂತೇಳಿ ಅದೊಂದು ಸಂಸ್ಕೃತಿ ಬೆಳೆಸ್ಕೊಂಬಂದಾರ. ಏನೋ 10 ರೂಪಾಯಿ ದುಡಿದ್ರಾಗ ದೇವ್ರಿಗೆ ಬಂದೀವಪ್ಪ, ಈ ಧರ್ಮಸ್ಥಳಕ್ಕೆ ಹೋದ್ರೆ ಏ ಏನ್ರಿಪ್ಪ ಬಂದವ್ರಿಗೆ ಎಲ್ಲರಿಗೆ ಅನ್ಸ ತರ್ಪಣೆ ಮಾಡ್ತಾರೆ, ನಮ್ಮದು ಒಟ್ಟು ದೇಣಿಗಿರಲಿ. ಹಿಂಗೆ ನಮ್ಮ ಜನರದ ರಾಮ ಮಂದಿರಕ್ಕಂತಾನ ಏನು ವಿಶೇಷವಾಗಿ ಕೊಡಲ್ಲ, ಅದ್ರ ಯಾವಾಗ್ಲಿದ್ರು ನಮ್ಮ ರಕ್ತದಾಗನ ಹಂಗೆ ಬಂದ್ಬಿಟ್ಟೈತೆ ಅದು.
ಕೊಡೋ ಭಾವನೆ ಭಾಳ ಜನ.
ಹಿಂಗಾಗಿ ಅದು ನಮ್ಮ ಸಂಸ್ಕೃತಿ ಒಳಗೆ ಐತಿ. ಯಾರಾದರೂ ನಾವ ನೀವ ಹೋದ್ರೂ ನಮ್ಮಂತೇಲಿ 10 ರೂಪಾಯಿ ಇದ್ದಿದ್ರಾಗ 1 ರೂಪಾಯಿ ನಾವು ಅಲ್ಲಿ ಹಾಕಿ ಬರುವಂಥದ್ದು ಒಂದು ಸಂಸ್ಕೃತಿ ಐತಿ. ಅದ್ರ ಪ್ರಕಾರ ರಾಮ ಮಂದಿರಕ್ಕೂ ಎಲ್ಲರೂ ಒಟ್ಟೊಟ್ಟು ದೇಣಿಗೆ ಕೊಟ್ಟಾರ. ಇಷ್ಟ ಅದು, ಮತ್ತೇನಿಲ್ಲ.